ಕೋಲ್ಕತ್ತಾದಲ್ಲಿ IIM ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಕೇಸ್ ಸಂಬಂಧ ಬಾಗಲಕೋಟೆ ಮೂಲದ IIM ವಿದ್ಯಾರ್ಥಿಯನ್ನ ಬಂಧಿಸಲಾಗಿದೆ. ಕೋಲ್ಕತ್ತಾದಲ್ಲಿ ಈತ ಓದ್ತಾ ಇದ್ದ ಬಾಗಲಕೋಟೆ ಮೂಲದ ವಿದ್ಯಾರ್ಥಿ, ಬಾಗಲಕೋಟೆಯ ಪರಮಾನಂದ ಟೋಪಣ್ಣನವರ್ ಈತನನ್ನ ಈಗ ಅತ್ಯಾಚಾರ ಕೇಸ್ ಸಂಬಂಧ ಬಂಧಿಸಲಾಗಿದೆ. IIMನಲ್ಲಿ ಎರಡನೇ ವರ್ಷದ ಮ್ಯಾನೇಜ್ಮೆಂಟ್ ಕೋರ್ಸ್ ಅನ್ನ ಈ ವಿದ್ಯಾರ್ಥಿ ಮಾಡ್ತಾ ಇದ್ದ. ಜುಲೈ 19ರ ತನಕ ಇದೀಗ ಪೊಲೀಸ್ ಕಸ್ಟಡಿಗೆ ಈ ವಿದ್ಯಾರ್ಥಿಯನ್ನ ಅತ್ಯಾಚಾರದ ಕೇಸಲ್ಲಿ ಪೊಲೀಸ್ ಕಸ್ಟಡಿಗೆ ಪಡ್ಕೊಳ್ಳಲಾಗಿದೆ. ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣದ ನಿವಾಸಿ ಈತ. IIMನಲ್ಲಿ ಎರಡನೇ ವರ್ಷದ MBA ಅನ್ನ ಓದ್ತಾ ಇದ್ದ. ಮಗನ ಬಂಧನದ ವಿಷಯ ತಿಳಿತಾ ಇದ್ದಂಗೆ ಈತನ ಪೋಷಕರು ಕೋಲ್ಕತ್ತಾ ಕಡೆಗೆ ಮುಖ ಮಾಡಿದ್ದಾರೆ, ಪ್ರಯಾಣವನ್ನ ಬೆಳೆಸಿದ್ದಾರೆ. ಹಾಗಾದ್ರೆ ಏನಿದು ರೇಪ್ ಪ್ರಕರಣ ಅಂತ ಗಮನಿಸ್ಕೊಂಡು ಹೋಗೋದಾದ್ರೆ, ಕೋಲ್ಕತ್ತಾದಲ್ಲಿ ಆಗಿರುವಂತ IIM ವಿದ್ಯಾರ್ಥಿನಿಯ ಮೇಲೆ ರೇಪ್ ಕೇಸ್ಗೆ ಸಂಬಂಧಪಟ್ಟಂತೆ ಬಾಗಲಕೋಟೆ ಮೂಲದ ವಿದ್ಯಾರ್ಥಿಯನ್ನ ಬಂಧಿಸಲಾಗಿದೆ. 19ನೇ ತಾರೀಕು ತನಕ ಈಗ ಪೊಲೀಸ್ ಕಸ್ಟಡಿಗೆ ಆತನನ್ನ ನೀಡಲಾಗಿದೆ. ಈತನ ಹೆಸರು ಪರಮಾನಂದ ಅಂತ ಹೇಳಿ ಬಾಗಲಕೋಟೆ ಮೂಲದ ವಿದ್ಯಾರ್ಥಿ. ಇನ್ನು ಅತ್ಯಾಚಾರ ಪ್ರಕರಣ ಏನಿದು ಅಂತ ಗಮನಿಸ್ಕೊಂಡು ಹೋಗೋದಾದ್ರೆ, ಕೋಲ್ಕತ್ತಾದ IIM ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಆರೋಪ ಕೇಳಿಬಂದಿತ್ತು. ಪುರುಷರ ಹಾಸ್ಟೆಲ್ಗೆ ಕರ್ಕೊಂಡು ಹೋಗಿ ಅತ್ಯಾಚಾರ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ನೀರು ಹಾಗೇನೆ ಕೋಲ್ಡ್ ಡ್ರಿಂಕ್ಸ್ ನಲ್ಲಿ ನಿದ್ರೆ ಮಾತ್ರೆಯನ್ನ ಮಿಕ್ಸ್ ಮಾಡಿ ಮೆಡಿಕಲ್ ಶಾಪ್ನಲ್ಲಿ ನಿದ್ರೆ ಮಾತ್ರೆಯನ್ನ ಯುವಕ ಖರೀದಿಸಿದ್ದ. ಮತ್ತು ಬರುವಂತೆ ಆಕೆಗೆ ನೀರು ಮತ್ತೆ ಕೂಲ್ ಡ್ರಿಂಕ್ಸ್ ಅಲ್ಲಿ ಔಷಧಿಯನ್ನ ಕೊಟ್ಟು ಮಾತ್ರೆಯನ್ನ ಹಾಕಿ ತದನಂತರ ಅತ್ಯಾಚಾರ ಮಾಡಿರುವಂತ ಆರೋಪ ಕೇಳಿಬಂದಿದೆ. ಪೊಲೀಸರ ವಿಚಾರಣೆಗೆ ಸಹಕರಿಸ್ತಾ ಇಲ್ಲ ಸಂತ್ರಸ್ತೆ ಅಂತಾನೂ ಹೇಳಲಾಗ್ತಾ ಇದೆ. ಇನ್ನು ಪೊಲೀಸರು ಯಾವುದೇ ಪ್ರಶ್ನೆಯನ್ನ ಕೇಳಿದ್ರೂ ಕೂಡ ಆ ಬಗ್ಗೆ ಯುವತಿ ಹಿಂಜರಿತಾ ಇದ್ದಾಳೆ, ಸಮರ್ಪಕವಾಗಿ ಅದಕ್ಕೆ ಉತ್ತರಗಳನ್ನ ಕೊಡ್ತಾ ಇಲ್ವಂತೆ ಪೊಲೀಸರ ಪ್ರಶ್ನೆಗೆ. ಅತ್ಯಾಚಾರದ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ಯುವತಿ ಹಿಂಜರಿಕೆಯಲ್ಲಿದ್ದಾಳೆ. ಇನ್ನು ಬಾಗಲಕೋಟೆಯ ಅತ್ಯಾಚಾರದ ಆರೋಪಿ ಬಂಧಿಸಲಾಗಿದೆ. ಸೋಷಿಯಲ್ ಮೀಡಿಯಾ ಮೂಲಕ ಇಬ್ಬರ ಪರಿಚಯ ಆಗಿದೆ. ಈತನ ಹೆಸರು ಪರಮಾನಂದ ಅಂತ ಹೇಳಿ ಹಾಸ್ಟೆಲ್ಗೆ ಬಾ ಅಂತ ಹೇಳಿ ಆ ಯುವತಿಯನ್ನ ಪರಮಾನಂದ ಕರೆದಿದ್ದಾನೆ. ವಿಸಿಟರ್ ಬುಕ್ನಲ್ಲಿ ಹೆಸರನ್ನ ಬರಿಬೇಡ ಅಂತಾನೂ ಕೂಡ ಈತ ಹೇಳಿದ್ನಂತೆ. ಡೈರೆಕ್ಟ್ ಹಾಸ್ಟೆಲ್ ರೂಮ್ಗೆ ಈ ಪರಮಾನಂದ ಆಕೆಯನ್ನ ಕರ್ಕೊಂಡು ಹೋಗಿದ್ದಾನೆ. ರೂಮ್ನಲ್ಲಿ ನೀರು ಹಾಗೇನೆ ಕೋಲ್ಡ್ ಡ್ರಿಂಕ್ಸ್ ಅನ್ನ ಆತ ಕೊಟ್ಟಿದ್ದಾನೆ. ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ದ ಆತ, ಮೆಡಿಕಲ್ ಶಾಪಿಂದ ಎಲ್ಲ ತಗೊಂಬಂದಿದ್ದ ನಿದ್ದೆ ಬರುವಂತ ಔಷಧಿ ಎಲ್ಲ. ನಂಗೆ ವಾಂತಿ ಬರ್ತಾ ಇದೆ ಅಂತ ಆಕೆ ಹೇಳ್ಕೊಂಡಿದ್ದಾಳೆ. ಆಗ ವಾಂತಿ ಮಾಡದಂತೆ ತಡೆದಿದ್ದಂತೆ ಪರಮಾನಂದ ನೀರು ಕೋಲ್ಡ್ ಡ್ರಿಂಕ್ಸ್ ಕುಡಿದ ಮೇಲೆ ಆ ಯುವತಿಗೆ ಪ್ರಜ್ಞೆ ತಪ್ಪಿದೆ. ಪ್ರಜ್ಞೆ ತಪ್ಪಿದ ಮೇಲೆ ಅತ್ಯಾಚಾರ ಎಸಗಿದ್ದಾನೆ ಈ ಪರಮಾನಂದ ಅಂತ ಹೇಳಿ ಈತನ ಮೇಲೆ ಗಂಭೀರವಾದಂತ ಆರೋಪ ಕೇಳಿಬಂದಿದೆ. ಕಳೆದ ಶುಕ್ರವಾರ ರಾತ್ರಿ ನಡೆದಿರುವಂತಹ ಘಟನೆ ಇದು. ಸೊ ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಮೂಲದ ವಿದ್ಯಾರ್ಥಿ ಪರಮಾನಂದನನ್ನ ಇದೀಗ ಬಂಧಿಸಲಾಗಿದೆ. ಪುರುಷರ ಹಾಸ್ಟೆಲ್ಗೆ ಯುವತಿಯನ್ನ ಕರ್ಕೊಂಡು ಹೋಗಿ ಅತ್ಯಾಚಾರ ಮಾಡಿರುವಂತ ಆರೋಪವನ್ನ ಈತ ಫೇಸ್ ಮಾಡ್ತಾ ಇದ್ದಾನೆ.
ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ಬಾಗಲಕೋಟೆ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಸೊ ಈತನ ಊರ್ ಯಾವ್ದಂತೆ, ಕೋಲ್ಕತ್ತಾಗೆ ಹೋಗಿ ಈತ ಸ್ಟಡಿ ಎಲ್ಲ ಯಾವಾಗ ಶುರು ಮಾಡಿದ್ನಂತೆ, ಮತ್ತೆ ಈತನ ಮೇಲೆ ಈಗ ಅತ್ಯಾಚಾರದ ಆರೋಪ ಕೇಳಿ ಬಂದಿರುವಂತ ಹಿನ್ನೆಲೆಯಲ್ಲಿ ಪೋಷಕರು ಗಾಬರಿಗೊಂಡಿದ್ದಾರೆ ಅಂತ ಗೊತ್ತಾಯ್ತು. ಯಾವಾಗ ಕೋಲ್ಕತ್ತಾಗೆ ಹೊರಟಿದ್ದಾರೆ ಅಂದ್ರೆ ಅವ್ರ ಫ್ಯಾಮಿಲಿ ಕಡೆಯಿಂದ ಏನ್ ಮಾಹಿತಿ ಸಿಗ್ತಾ ಇದೆ?
ಶರ್ಮಿತಾ, ಇದು ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ 12ನೇ ತಾರೀಕಿಗೆ ಕೋಲ್ಕತ್ತಾದಲ್ಲಿ ನಡೆದಿರುವಂತಹ ಘಟನೆ. ಈ ಒಂದು ಅತ್ಯಾಚಾರದ ಪ್ರಕರಣದ ಆರೋಪಿ ಏನಿದ್ದಾನೆ ಈತ ಪರಮಾನಂದ್ ಟೋಪನ್ ಅವರನ್ನಂತಹ ಯುವಕ. ಈತ MBA 2ನೇ ವರ್ಷದ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದ. ವಿದ್ಯಾಭ್ಯಾಸಕ್ಕಾಗಿನೇ IIM ಕಾಲೇಜ್ಗೆ ಸೇರ್ಪಡೆಗೊಂಡಿದ್ದ ಅನ್ನುವಂತಹ ಮಾಹಿತಿ ಇದೆ. ಕಳೆದ 2 ವರ್ಷಗಳಿಂದ ಜೋಕಾದಲ್ಲಿ ಅಂದ್ರೆ ಕೋಲ್ಕತ್ತಾದ ಜೋಕಾದ IIM ಕಾಲೇಜ್ನಲ್ಲಿ ಓದ್ತಾ ಇದ್ದ, ಅಲ್ಲೇ ಹಾಸ್ಟೆಲ್ ಕೂಡ ಮಾಡ್ಕೊಂಡಿರುವಂತದ್ದು. ಈ ಒಂದು ಘಟನೆಯನ್ನ ವಿವರಿಸೋದಾದ್ರೆ ಏನು 12ನೇ ತಾರೀಕಿನ ಸಂದರ್ಭದಲ್ಲಿ ಆ ಒಂದು ಯುವತಿಯನ್ನ ಅಂದ್ರೆ ತನಗೆ ಈ ಮೊದಲೇ ಪರಿಚಯ ಇರುವಂತಹ ಯುವತಿಯನ್ನ ಸಾಮಾಜಿಕ ಜಾಲತಾಣಗಳ ಮೂಲಕ ಪರಿಚಯಗೊಂಡು ಅವರಿಬ್ರು ಕೂಡ ಫ್ರೆಂಡ್ಸ್ ಆಗಿದ್ರು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಆ ಒಂದು ಯುವತಿಯನ್ನ ತನ್ನ ಪುರುಷರ ಹಾಸ್ಟೆಲ್ಗೆ ಕರೆಸ್ಕೊಂಡು ಅಲ್ಲಿ ಒಂದಿಷ್ಟು ತಿನ್ನೋದಕ್ಕೆ ತಿಂಡಿಯನ್ನ ಕೊಟ್ಟಿದ್ದ, ಅಂದ್ರೆ ಪಿಜ್ಜಾ ಮತ್ತು ಕೂಲ್ ಡ್ರಿಂಕ್ಸ್ ಅನ್ನ ಕೊಟ್ಟಿದ್ದ ಅನ್ನುವಂತಹ ಮಾಹಿತಿ ಇದೆ. ಏನು ಅವನು ಕೊಟ್ಟಂತಹ ತಿಂಡಿಯನ್ನ ತಿಂದ ಬಳಿಕ ಆ ಯುವತಿಗೆ ಎಲ್ಲೋ ಒಂದ್ ಕಡೆ ಒಂದ್ ರೀತಿಯಾಗಿ ಮತ್ತು ಬರುವಂತಹ ರೀತಿಯಲ್ಲಿ ಆಗಿದ್ದಂತಹ ಸಂದರ್ಭದಲ್ಲಿ ಈತ ಒಂದಿಷ್ಟು ಅತ್ಯಾಚಾರವನ್ನ ಎಸಗುವಂತದ್ದಾಗಿರ್ಬೋದು ಅಥವಾ ಲೈಂಗಿಕ ಒಂದಿಷ್ಟು ಮೂವ್ಮೆಂಟ್ ಗಳನ್ನ ಮಾಡೋದಕ್ಕೆ ಶುರು ಮಾಡಿದಂತ ಸಂದರ್ಭದಲ್ಲಿ ಆ ಯುವತಿ ಒಂದು ಅಂದ್ರೆ ವಿರೋಧವನ್ನು ವ್ಯಕ್ತಪಡಿಸುವಂತದ್ದು ಕೂಡ ಮಾಹಿತಿಯನ್ನ ಹಂಚ್ಕೊಂಡಿದ್ದಾಳೆ ಅನ್ನುವಂಥದ್ದು ಇದೀಗ ಮಾಧ್ಯಮಗಳಲ್ಲಿ ಬಂದಿರುವಂತಹ ಮಾಹಿತಿ. ಈ ಒಂದು ಘಟನೆಯ ಬಳಿಕ ಅಂದ್ರೆ ಆ ಯುವತಿಗೆ ಎಚ್ಚರವಾದ ಬಳಿಕ ತಾನು ಆ ಒಂದು ಯುವಕನ ಬೆಡ್ ಮೇಲೆ ಇದ್ದೆ, ಹಾಗಾಗಿ ನನ್ನ ಮೇಲೆ ಅತ್ಯಾಚಾರ ನಡೆದಿದೆ ಅನ್ನುವಂತಹ ಮಾಹಿತಿಯನ್ನ ಪೊಲೀಸರ ಮುಂದೆ ಹೇಳಿದ್ದಾಳೆ ಅನ್ನುವಂಥದ್ದು ಇದೀಗ ಪೊಲೀಸರ ಮೂಲಗಳಿಂದ ತಿಳಿದಿರುವಂತದ್ದು. ಈ ಒಂದು 12 ಗಂಟೆ ಈ ಘಟನೆ ಆದ ಬಳಿಕ 12 ಗಂಟೆಗೆ ಆ ಯುವತಿಯ ಪೋಷಕರು ಹೇಳುವಂತದ್ದೇ ಬೇರೆ, ನಮ್ಮ ಮಗಳ ಮೇಲೆ ಆ ರೀತಿ ಯಾವುದೇ ರೀತಿಯಾದಂತಹ ಅಂತ ಅತ್ಯಾಚಾರ ಆಗಿಲ್ಲ ಅನ್ನುವಂತಹ ಮಾಹಿತಿಯನ್ನ ಹೇಳಿದ್ದಾಳೆ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗಿರುವಂತದ್ದು. ಈ ಒಂದು ಬೆಳವಣಿಗೆಗಳು ಸಾಕಷ್ಟು ಗೊಂದಲಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಈ ಒಂದು ಘಟನೆ ಹಿನ್ನೆಲೆ ಏನು, ಯಾಕೆ ಈ ರೀತಿ ಆಗಿದೆ ಅನ್ನುವಂಥದ್ದು ಕೂಡ ಇನ್ನೂ ಪೊಲೀಸರ ತನಿಖೆ ಮೂಲಕನೇ ಹೊರಬರಬೇಕಾಗಿದೆ. ಈ ಮಧ್ಯೆನೆ ಆ ಯುವತಿ ತನಿಖೆಗೆ ಸಹಕರಿಸ್ತಾ ಇಲ್ಲ, ಅಲ್ಲಿ ಆಗಿರುವಂತಹ ಘಟನಾವಳಿಗಳ ಬಗ್ಗೆ ಸರಿಯಾಗಿ ಮಾಹಿತಿಯನ್ನ ನೀಡ್ತಾ ಇಲ್ಲ ಅನ್ನೋಂಥದ್ದು ಕೂಡ ಒಂದ್ ಕಡೆ ಕೇಳಿ ಬರುವಂತದ್ದು. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಈಗಾಗಲೇ ರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ಒಂದಿಷ್ಟು ಮಾಹಿತಿ ಬಂದಿರುವ ಪ್ರಕಾರ ಈ ಒಂದು ಯುವಕನ ಹಿನ್ನೆಲೆಯನ್ನ ನೋಡುವಂತ ಸಂದರ್ಭದಲ್ಲಿ ಈತ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣದ ನಿವಾಸಿ. ಈತನ ಅಂದ್ರೆ 2 ವರ್ಷಗಳಿಂದ ವಿದ್ಯಾಭ್ಯಾಸಕ್ಕಾಗಿ ಅಲ್ಲಿ ಹೋಗಿರುವಂತದ್ದು. ಈತನ ಸ್ನೇಹಿತರು ಈ ಒಂದು ಘಟನೆ ಆದ ಬಳಿಕ ಅಂದ್ರೆ 12ನೇ ತಾರೀಕಿಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾದ ಬಳಿಕ ಈ ಒಂದು ಯುವಕನನ್ನ ಹಾಸ್ಟೆಲ್ನಿಂದ ಪೊಲೀಸರು ಬಂಧಿಸಿದ್ದಾರೆ. 7 ದಿನಗಳ ಕಾಲ ಏನು ಜುಡಿಷಿಯಲ್ ಕಸ್ಟಡಿಗೆ ಆ ಹುಡುಗನನ್ನ ಕೊಟ್ಟಿರುವಂತದ್ದು. ಈ ಒಂದು ಮಾಹಿತಿ ಆತನ ಸ್ನೇಹಿತರ ಮೂಲಕ ಪೋಷಕರಿಗೆ ತಿಳಿದಂತ ಸಂದರ್ಭದಲ್ಲಿ ಪೋಷಕರು ಗಾಬರಿಗೊಂಡು ಈಗಾಗಲೇ ಕೋಲ್ಕತ್ತಾಕ್ಕೆ ತೆರಳಿದ್ದಾರೆ. ಅಲ್ಲಿ ಏನೆಲ್ಲ ನಡೀತಾ ಇದೆ, ಯಾವೆಲ್ಲ ಬೆಳವಣಿಗೆಗಳಾಗ್ತಾ ಇದಾವಲ್ಲ ಅವರ ಬಗ್ಗೆ ಸಾಕಷ್ಟು ಆತಂಕ ಕೂಡ ಗೊಂಡಿರುವಂತದ್ದು. ಇನ್ನು ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ಗೊಂದಲ ಆಗಿರುವಂತದ್ದು ಸತ್ಯ. ಹಾಗಾಗಿನೇ ಒಂದು ಪೋಷಕರಿಗೂ ಕೂಡ ಆತಂಕ ವಾತಾವರಣ ಸೃಷ್ಟಿಯಾಗಿದೆ. ಈ ಒಂದು ಘಟನೆ ಈಗ ಕೋಲ್ಕತ್ತಾದಲ್ಲಿ ರಾಜಕೀಯ ಸ್ವರೂಪವನ್ನ ಪಡೆದುಕೊಂಡಿದ್ರಂದಾಗಿ ಅಲ್ಲಿ ರಾಜಕೀಯ ಪಕ್ಷಗಳ ನಡುವೆ ಆರೋಪ ಪ್ರತ್ಯಾರೋಪಗಳು ಕಂಡು ಬರ್ತಾ ಇರುವಂತದ್ದು. ಆ ಹಾಸ್ಟೆಲ್ ನಲ್ಲಿ ಭದ್ರತೆ ಇಲ್ಲ, ಈ ರೀತಿಯಾಗಿ ಯುವತಿಯ ಮೇಲೆ ಅತ್ಯಾಚಾರ ಆಗಿದೆ ಅನ್ನುವಂಥದ್ದು ಆರೋಪಗಳು ಕೂಡ ಅಲ್ಲಿ ಸಾಮಾನ್ಯವಾಗಿ ರಾಜಕೀಯ ಸ್ವರೂಪವನ್ನ ಪಡ್ಕೊಂಡಿರುವಂತದ್ದು. ಶರ್ಮಿತಾ.
ಮಂಜುನಾಥ್, ಈತನ್ ಫ್ರೆಂಡ್ಸ್ ಇಲ್ಲಿದಾರಲ್ಲ ಈಗ, ಬಹುಶಃ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ ಕೋಲ್ಕತ್ತಾಗೆ ಈತ ವಿದ್ಯಾಭ್ಯಾಸಕ್ಕೆ ಅಂತ ಹೋದ್ಮೇಲೆ. ಅಂದ್ರೆ ಆತನ ಕ್ಯಾರೆಕ್ಟರ್ ಬಗ್ಗೆ, ಆತ ಎಂತ ಹುಡುಗ ಅಂತ ಇವಾಗ ಹೇಳ್ತಾ ಇದ್ದಾರೆ ಈ ತರದೊಂದು ಗಂಭೀರ ಆರೋಪ ಆತನ ಮೇಲೆ ಕೇಳಿ ಬಂದಾಗ?
ಶರ್ಮಿತಾ, ಸಹಜವಾಗಿ ಈ ಒಂದು ಲೋಕಾಪುರ ಪಟ್ಟಣದಲ್ಲಿ ಆತನ ಅಕ್ಕಪಕ್ಕದ ನಿವಾಸಿಗಳಾಗಿರ್ಬೋದು, ಆತನ ಸ್ನೇಹಿತರಿಂದ ಒಂದಿಷ್ಟು ಮಾಹಿತಿಯನ್ನ ಪಡೆದಂತ ಸಂದರ್ಭದಲ್ಲಿ ಆ ಯುವಕನ ಬಗ್ಗೆ ಯಾವುದೇ ರೀತಿಯಾದಂತಹ ಏನು ಅಭಿಪ್ರಾಯಗಳನ್ನ, ಅಂದ್ರೆ ಭಿನ್ನ ಅಭಿಪ್ರಾಯಗಳನ್ನ ಏನು ವ್ಯಕ್ತಪಡಿಸ್ತಾ ಇಲ್ಲ. ಆ ತರವಾಗಿ ಆ ಯುವಕನನ್ನ ನಂಬೋದಕ್ಕೂ ಸಾಧ್ಯ ಇಲ್ಲ. ಹಾಗೆ ಘಟನೆ ಹೇಗಾಯ್ತು ಅನ್ನೋದ್ರ ಬಗ್ಗೆ ಅವರು ಕೂಡ ಒಂದಿಷ್ಟು ಯಕ್ಷ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಆದ್ರೆ ಇನ್ನೊಂದು 2 ವರ್ಷಗಳಿಂದ ಏನು ಅಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಉಳಿದುಕೊಂಡಿದ್ದ, ಅಲ್ಲಿ ಆತನ ಏನು ನಡವಳಿಕೆಗಳಾಗಿರ್ಬೋದು, ಆತನ ದಿನಚರಿಗಳಾಗಿರ್ಬೋದು ಹೇಗಿರುತ್ತೆ ಅನ್ನುವಂಥದ್ದು ಕೂಡ ಇವ್ರಿಗೂ ಕೂಡ ಸರಿಯಾದಂತ ಮಾಹಿತಿ ಇಲ್ಲ. ಯಾಕಂದ್ರೆ ದೂರದ ಊರಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಏನೆಲ್ಲ ಘಟನೆಗಳಾಗಿದ್ದಾವೆ ಅದ್ರ ಬಗ್ಗೆ ಸಾಕಷ್ಟು ಗೊಂದಲಗಳು ಕೂಡ ಇರುವಂತದ್ದು. ಈ ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ ಈ ಒಂದು ಯುವತಿ ಏನು ಸದ್ಯಕ್ಕೆ ಈಗ ಅತ್ಯಾಚಾರದ ಆರೋಪವನ್ನ ಮಾಡ್ತಾ ಇದ್ದಾಳೆ, ಈ ಒಂದು ಯುವತಿಯು ಕೂಡ ಆತನಿಗೆ ಮೊದಲೇ ಪರಿಚಿತವಾಗಿರುವಂತಹ ಯುವತಿ. ಈ ಹಿಂದೆನೂ ಕೂಡ ಆತನ ಜೊತೆಗೆ ಒಂದಿಷ್ಟು ಸಲಿಗೆಯನ್ನ ಇಟ್ಕೊಂಡಿದ್ಳು ಅನ್ನುವಂತಹ ಮಾಹಿತಿ ಇದೆ. ಆ ಒಂದು ಹಿನ್ನೆಲೆಯಲ್ಲಿನೇ ಹಾಸ್ಟೆಲ್ಗೆ ಕರೆದಂತ ಸಂದರ್ಭದಲ್ಲಿ ಬಂದಿದ್ದಾಳೆ ಮತ್ತು ಹಾಸ್ಟೆಲ್ಗೆ ಬರುವಂತಹ ಸಂದರ್ಭದಲ್ಲಿ ಏನು ಆ ರಿಜಿಸ್ಟರ್ ಬುಕ್ ನಲ್ಲಿ ಹೆಸರನ್ನ ಅಂದ್ರೆ ಎಂಟ್ರಿ ಆಗುವಂತಹ ಮಾಹಿತಿಯನ್ನ ಹಾಕ್ಬೇಡ ಅನ್ನುವಂತಹ ಒತ್ತಡವನ್ನು ಕೂಡ ಆ ಹುಡುಗ ಮಾಡಿದ್ದ ಅನ್ನುವಂಥದ್ದನ್ನ ಪೊಲೀಸರ ಬಳಿ ಹೇಳಿದಾಳೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆದ್ರೆ ಎಲ್ಲೂ ಕೂಡ ಇದುವರೆಗೆ ಆ ಯುವತಿಯ ಸ್ಪಷ್ಟ ನಿಲುವೇನು, ಈ ರೀತಿಯಾಗಿ ಘಟನೆ ನಡೆದಿದ್ದೆ ಆದ್ರೆ ಯುವತಿ ಏನೆಲ್ಲ ಹೇಳಿಕೆ ಕೊಟ್ಟಿದ್ದಾಳೆ ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಆದ್ರೆ FIR ನಲ್ಲಿ ಏನು ದಾಖಲಾಗಿದೆ ಮಾಹಿತಿ, ಆ ಒಂದು ಮಾಹಿತಿಯನ್ನ ಆಧರಿಸಿ ಈಗಾಗಲೇ ಆತನನ್ನ ಬಂಧಿಸಿರುವಂತದ್ದು, ಸದ್ಯಕ್ಕೆ ಆತನನ್ನ A1 ಆರೋಪಿಯನ್ನಾಗಿ ಮಾಡಿರುವಂತದ್ದು. ಇದರಿಂದನೇ ಅವ್ರ ಕುಟುಂಬಸ್ಥರಲ್ಲಿಯೂ ಕೂಡ ಸಾಕಷ್ಟು ಆತಂಕ ಮನೆ ಮಾಡಿರುವಂತದ್ದು. ಎಲ್ಲಾ ಬೆಳವಣಿಗೆಗಳ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಹಿನ್ನೆಲೆಯಲ್ಲಿ ವಕೀಲರೊಂದಿಗೆನೇ ಆ ಒಂದು ಯುವಕನ ಪೋಷಕರು ಕೂಡ ಇದೀಗ ಕೋಲ್ಕತ್ತಾಕ್ಕೆ ತೆರಳಿರುವಂತದ್ದು. ಅಂದ್ರೆ ಈ ಘಟನೆ ಆಗಿರುವಂತದ್ದು ನಿಜವಾ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಗೊಂದಲಗಳು ಕೂಡ ಇರುವಂತದ್ದು ಶರ್ಮಿತಾ.
ಫೈನ್, ಫಾಲೋ ಅಪ್ ಮಾಡೋಣ ಈ ಸುದ್ದಿನ. Anyways, thank you so much Manjunath, ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.